ಕಾಂಗ್ರೆಸ್ ಮನೆಯಲ್ಲಿ ಸಿಎಂ ಕೂಗು ನಿಲ್ತಿಲ್ಲ ಇತ್ತೀಚೆಗೆ ಮುಂದಿನ ಸಿಎಂ ಡಿಕೆ ಅಂತ ಬೆಳಗಾವಿಯಲ್ಲಿ ಘೋಷಣೆ ಕೂಗಲಾಗಿತ್ತು ಇದಕ್ಕೆ ಟಕ್ಕರಾಗಿ ಸತೀಶ್ ಬೆಂಬಲಿಗರು ಕೂಡ ನಡೆದುಕೊಂಡ್ರು ಈಗ ಇವರಿಬ್ಬರ ಬಳಿಕ ಪರಮೇಶ್ವರ್ ಮುಂದಿನ ಸಿಎಂ ಘೋಷಣೆ ಅಂತ ಕೂಗಲಾಗಿದೆ ಕಾಂಗ್ರೆಸ್ ಮನೆಯಲ್ಲಿ ನಿಲ್ಲದ ಮುಂದಿನ ಸಿಎಂ ಕೂಗು ಡಿಕೆ ಸತೀಶ್ ಬಳಿಕ ಪರಮೇಶ್ವರ್ ಮುಂದಿನ ಸಿಎಂ ಘೋಷಣೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ್ನಿಂದ ಪವರ್ ಶೇರಿಂಗ್ ಮಾತು ಕೇಳಿ ಬರ್ತಿತ್ತು ಸದ್ಯ ಅದು ಈಗ ಮತ್ತೊಂದು ಮಗ್ಗಲಿಗೆ ಹೊರಳಿದೆ ಡಿಸಿಎಂ ಮಾತ್ರವಲ್ಲ ಸತೀಶ್ ಜಾರಕಿಹೊಳಿ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಮುಂದಿನ ಸಿಎಂ ಆಗಬೇಕೆಂಬ ಕೂಗು ಬೆಂಬಲಿಗರಿಂದ ಕೇಳಿ ಬರ್ತಿದೆ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಆಯೋಜಿಸಲಾಗಿದ್ದ ಶತಮಾನದ ಸಮತಾ ಸಂಭ್ರಮ ಕಾರ್ಯಕ್ರಮದಲ್ಲಿ ಸಚಿವ ಪರಮೇಶ್ವರ್ ಭಾಗಿಯಾಗಿದ್ರು ಈ ವೇಳೆ ಮುಂದಿನ ಮುಖ್ಯಮಂತ್ರಿ ಪರಮೇಶ್ವರ್ ಎಂದು ಬೆಂಬಲಿಗರು ಘೋಷಣೆ ಕೂಗಿದ್ರು ಮಧ್ಯೆ ಬೆಳಗಾವಿಯಲ್ಲಿ ಮಾತನಾಡಿದ ಸಚಿವ ಸತೀಶ್ ಜಾರಕಿಹೊಳಿ ನನ್ನ ಹಾಗೂ ಡಿಕೆ ಶಿವಕುಮಾರ್ ನಡುವೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಎಂದು ಹೇಳಿದ್ದಾರೆ ಆದರೆ ಸಿಎಂ ಅಭ್ಯರ್ಥಿ ಮಾಡುವುದು ಬಿಡುವುದು ಹೈಕಮಾಂಡ್ ಜವಾಬ್ದಾರಿ ರಾಜ್ಯದಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತರಲು ಎಲ್ಲರ ಪಾತ್ರವೂ ಇದೆ ಎಂದು ಹೇಳುವ ಮೂಲಕ ಸಂದೇಶವನ್ನು ಸಾರಿದ್ದಾರೆ ನಾವು ಕ್ಲೇಮ್ ಅಭ್ಯರ್ಥಿ ಎಲ್ಲರ ಜೊತೆ ನಾವು ಕೂಡ ಕ್ಲೇಮ್ ಮಾಡ್ತೇವೆ ಅಂತ ಹೇಳಿದ್ವಿ ಅಷ್ಟೇ ಅದನ್ನ ಮಾಡುವಂತ ಬಿಡುವಂತ ವಿಚಾರ ಪಾತ್ರ ನಾನು ಕೂಡ ಮಹಾದೇವಪ್ಪ ಮಾತನಾಡಿ ಪಕ್ಷದಲ್ಲಿ ಪವರ್ ಶೇರಿಂಗ್ ಚರ್ಚೆ ಆಗ್ತಿಲ್ಲ ಎಂದು ಇತ್ತ ಪವರ್ ಸಿದ್ದರಾಮಯ್ಯ ಅವರಿಗೆ ಕೊಟ್ಟಿದ್ದು ಅವರು ಸಿಎಂ ಆಗಿದ್ದಾರೆ ಎಂದಷ್ಟೇ ಹೇಳಿದ್ದಾರೆ ಪವರ್ ಇತ್ತು ಅವರು ಪವರ್ನ ಸಿದ್ದರಾಮಯ್ಯ ಕೊಟ್ಟಿದ್ದಾರೆ ಮುಖ್ಯಮಂತ್ರಿ ಆಗಿದ್ದಾರೆ ಕೆಲಸ ಮಾಡ್ತಾ ಇದ್ದಾರೆ ಸಿಎಂ ಇದ್ದಾರೆ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಉಳಿದ ಪ್ರಶ್ನೆಗೆ ಪ್ರಶ್ನೆ ಅನಗತ್ಯ ಈ ಮಧ್ಯೆ ಗುಬ್ಬಿ ಶಾಸಕ ಎಸ್ ಆರ್ ಶ್ರೀನಿವಾಸ್ ಮನೆಗೆ ಮಾದಿಗ ಸಮಾಜದ ಆದಿ ಜಾಂಬವ ಮಠದ ಶ್ರೀ ಷಡಾಕ್ಷರಿ ಮುನಿದೇಶಿ ಕೇಂದ್ರ ಸ್ವಾಮೀಜಿ ಭೇಟಿ ನೀಡಿದ್ರು ಮೂವತ್ತು ನಿಮಿಷಕ್ಕೂ ಹೆಚ್ಚು ಸಮಯ ಶ್ರೀಗಳು ಹಾಗೂ ಶಾಸಕರಿಬ್ಬರು ಮಾತುಕತೆ ನಡೆಸಿದ್ರು ಏನು ಮಾತಾಡಲ್ಲ ನಮಗೆ ಸೂಚನೆ ಕೊಟ್ಟಿದ್ದಾರೆ ಏನು ಮಾತಾಡಬಾರ ಅಂತ ಹೈಕಮಾಂಡ್ ಅವರು ನಾನು ಇದ್ರ ಬಗ್ಗೆ ಏನು ಮಾತಾಡಕ್ಕೆ ಮುಂದಿನ ದಿನಗಳಲ್ಲಿ ಸಮಯ ಬಂದಾಗ ಮಾತಾಡೋಣ ಕಾಂಗ್ರೆಸ್ನಲ್ಲಿ ದಿನಕ್ಕೊಂದು ಬೆಳವಣಿಗೆಗಳು ನಡೆಯುತ್ತಿದ್ದು ಭವಿಷ್ಯದ ದಿನಗಳ ಮೇಲಾಟಕ್ಕೆ ಇವೆಲ್ಲ ಅಡಿಪಾಯ ಆದರೂ ಅಚ್ಚರಿಯಿಲ್ಲ ಬ್ಯೂರೋ ರಿಪೋರ್ಟ್ ಟಿವಿನೈನ್